ಇದು ಮಹಿಳಾ ಪರ ಕಾನೂನು, ಇದು ಮಹಿಳಾ ಪರ ಸಮಾಜ ಅಂತ ಹೇಳ್ತಾರೆ. ಆದ್ರೆ ಕಾನೂನುಬದ್ಧವಾದಂತಹ, ಕಾನೂನು ರಚಿತವಾದಂತಹ ಒಂದು ಕಚೇರಿಗಳಿಗೆ ಹೋದ್ರೆ ಮಹಿಳೆಯರಿಗೆ ಯಾವುದೇ ರೀತಿಯ ಆದ್ಯತೆ ಕೊಡಲ್ಲ, ಯಾವುದೇ ರೀತಿ. ಒಂದು ವರ್ಷದಿಂದ ಜನತಾ ಕಾರ್ಯಕ್ರಮದಿಂದ ಹಿಡಿದು ಇಲ್ಲಿವರೆಗೂ ಒಂದು ಸೂರ್ಗಾಗಿ ಅಲಿತಾ ಇದ್ದೀನಿ. ಒಂದು ಸೂರ್ಗಾಗಿ ಮಕ್ಳನ್ನ ತಗೊಂಡು ನಮ್ಮ ಯಜಮಾನ್ರಿಗೆ ಹಾರ್ಟ್ ಪೇಷಂಟು, ಮೂರು ವರ್ಷ ಆಯ್ತು ಹಾರ್ಟ್ ಪೇಷಂಟು. ಸರ್ ನನ್ ಪಾಪು, ನನ್ ಪಾಪು ಇದೆ ಸರ್, ಇನ್ನೊಂದು ಇನ್ನೊಂದು ಪಾಪು ಇದೆ. ಬಚ್ಚಿ ಹೇ ಮೇರಿ ಬಚ್ಚಿ ಬೇಕು ನೋಡಿ ಸರ್, ಇವ್ರಿಗೆ ಕಾನೂನುಬದ್ಧವಾದಂತಹ ಕಚೇರಿಗಳಿಗೆ ಹೋದ್ರೆ ಮಹಿಳೆಯರಿಗೆ ಯಾವುದೇ ರೀತಿಯ ಆದ್ಯತೆ ಕೊಡಲ್ಲ. ಒಂದು ನಗರಸಭೆಯಲ್ಲಾಗ್ಲಿ, ಒಂದು ಶಾಸಕರಲ್ಲಾಗ್ಲಿ, ಒಂದು ಜಿಲ್ಲಾಧಿಕಾರಿಗಳಾಗ್ಲಿ, ಶಾಸಕರ ಇಲಾಖೆಯಿಂದಾನೇ ಕೊಡ್ತಾ ಇಲ್ಲ ಸರ್. ಟಿ ಬಿ ಜಯಚಂದ್ರ ಅಂತ ನಮ್ ಶಿರಾ ತಾಲೂಕಿನ ಶಾಸಕರು ರಾತ್ರಿ ಒಂಬತ್ತು ಗಂಟೆವರೆಗೂ. ಸರ್ ಒಂದ್ ನಿಮಿಷ ಸರ್, ನಮ್ಮ ಯಜಮಾನ್ರಿಗೆ ಮೂರು ವರ್ಷದಿಂದ ಹಾರ್ಟ್ ಅಟ್ಯಾಕು, ಒಂದು ಸಿವಿರಿಲ್ಲ. ನಾಲ್ಕು ತಿಂಗಳಿಂದ ನಾನು ಬಾಡಿಗೆ ಕಟ್ಬೇಕು, ನಾಲ್ಕು ತಿಂಗಳು ಬಾಡಿಗೆ ಕಟ್ಬೇಕು. ದರ್ಗಾದಲ್ಲಿ ಮಲ್ಕೊಂತಿದೀವಿ. ತಾತ್ಕಾಲಿಕವಾಗಿ ನಿವೇಶನ ಕೊಡೋ ಹಕ್ಕಿದೆ ಸರ್ಕಾರದಲ್ಲಿದೆ. ತಾತ್ಕಾಲಿಕವಾಗಿ ನಿವೇಶನ ಕೊಡ್ರಿ ಅಂತ ಹೇಳ್ಬಿಟ್ಟು ಒಂದು ಫ್ಯಾಮಿಲಿಗೆ ರಕ್ಷಣೆಯನ್ನ ಕೊಡುವಂತ ಹಕ್ಕು ಸರ್ಕಾರಕ್ಕಿದೆ. ಆದ್ರೂ ಯಾಕೆ ಕೊಡ್ತಾ ಇಲ್ಲ ಅವರು? ಅದನ್ನೇ ಕೇಳ್ತಾ ಇದೀವಿ. ಶಿರಾ ತಾಲೂಕೆ ತಾಲೂಕೆ ಸರ್, ಟೌನೆ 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 ನಿವೇಶನ ಬೇಕು ಅಂತ ಮಾಡಿದ್ದಾರೆ ಸರ್. ತಾತ್ಕಾಲಿಕವಾಗಿ ನಮಗೆ ಕೊಡಿ, ಇರೋದಕ್ಕೆ ಜಾಗ ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ. ಒಂದು ವರ್ಷದಿಂದಲೂ ಓಡಾಡ್ತಿದೀವಿ. ರಾಬಿಯಾ, ಶಿರಾ ಶಿರಾ ತಾಲೂಕು, ಶಿರಾ ತಾಲೂಕು ರಾಬಿಯಾ ರಾಬಿಯಾ ಅಸ್ಲಂ ಪಾಷಾ ಅಂತ ನಮ್ಮ ಯಜಮಾನ್ರ ಹೆಸರು. ಶಾಸಕರ ಮನೇಲಿ ರಾತ್ರಿ ಒಂಬತ್ತು ಗಂಟೆವರೆಗೂ ಕಾದಿದ್ದೀನಿ ನಾನು. ಒಂದು ನೀವು ಮಕ್ಳನ್ನ ತಗೊಂಡು ಯಾವುದೇ ರೀತಿ ಸ್ಪಂದಿಸ್ತಿಲ್ಲ ಅವರು. ಮಹಿಳೆಯರಿಗೆ ಮಕ್ಕಳಿಗೆ ಯಾವುದೇ ರೀತಿ ಸಹಕಾರ ನೀಡಿಲ್ಲ ಅವರು. ಅದಕ್ಕೆ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ತವ್ರ ಮನೆ ಚಿಕ್ಕನಾಯಕನಹಳ್ಳಿ, ಶಿರಾಗೆ ಕೊಟ್ಟಿರೋದು ನಮಗೆ. ಮನೆ ಇಲ್ಲ ಸರ್. ನಾಲ್ ಶಾಸಕರು ಬಂದು T B Jayachandra sir, Sira ತಾಲೂಕೂರ್ದು. ಕೇಳಿದ್ರೆ ಕೊಡ್ತೀವಿ, ಕೊಡೋ ಸಮಯದಲ್ಲಿ, ಕೊಡೋವರೆಗೂ ನೀವೆಲ್ಲಾದ್ರೂ ಇರಿ, ಸಾಯ್ರಿ ನೀವು ಸರ್. ನಾವು ಮಕ್ಳನ್ನ ತಗೊಂಡ್ ಸಾಯ್ಬೇಕಂದ್ರೆ ಸಾಯ್ರಿ ನೀವು, ನಮ್ಗೆ ನೆಗ್ಬೇಕು ಅಂತ ಅಂತಾರೆ ಜಯಚಂದ್ರ ಸರ್ ಅವರು. ಅವ್ರ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದೆ. ರಾತ್ರಿ ಒಂಬತ್ತು ಗಂಟೆವರೆಗೂ ಅವ್ರ ಮನೆ ಹತ್ರ ಕಾದಿದ್ದೀನಿ ನಾನು ಸರ್. ಒಂದು ವರ್ಷದಿಂದ ಜನತಾ ಕಾರ್ಯಕ್ರಮ ಆಯ್ತಲ್ಲ, ಜನತಾ ಕಾರ್ಯಕ್ರಮದಲ್ಲಿ ಸ್ಪಾಟ್ ಅಲ್ಲಿ ಅವ್ರ ಬಗ್ಗೆ ಹರಿಸ್ತೀವಿ ಅಂತ ಹೇಳಿದ್ರು. ಕಾನೂನುಬದ್ಧವಾದಂತಹ ಒಂದು ಕಾರ್ಯಗಳನ್ನ ಕಾನೂನುಬದ್ಧವಾಗಿ ನಾವು ಬಗೆಹರಿಸ್ತೀವಿ, ನಮ್ ಕೈಲಾಗಿದ್ದದ್ದು ನಾವು ಸ್ಪಾಟ್ ಅಲ್ಲಿ ಏನಿದೆ ಅದು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ನಾವು ಜನತಾ ಕಾರ್ಯಕ್ರಮದಿಂದ ಹಿಡಿದು ಇದುವರೆಗೂ ಕೂಡ ಇದುವರೆಗೂ ಕೂಡ ಒಂದು ನೆಲೆಗಾಗಿ ಆ ಮಕ್ಳನ್ನ ತಗೊಂಡು ಕೈಲಾಗದ್ ಗಂಡನ್ ತಗೊಂಡು ಹೋರಾಡ್ತಾ ಇದ್ದೀನಿ. ಒಂದು ನೆಲೆ ಕಲ್ಪಿಸ್ಕೊಳಕ್ ಆಗ್ತಿಲ್ಲ ಅವ್ರ ಕೈಲಿ. ಏನ್ ಮಾಡ್ಬೇಕು ನಾವು ಇವಾಗ? ಒಂದೇನ್ ಗೊತ್ತಾ ಸರ್, ಒಂದ್ ಕೇಳಿ ಸರ್, ಇಲ್ಲಿ ಒಂದು ಒಂದು ಕುಟುಂಬ ಏನಾದ್ರೂ ಮಾಡ್ಕೊಂಡ್ ಸತ್ರೆ ಡಿ ಎಸ್ ಪಿ ಇಂದ ಹಿಡಿದು ಶಾಸಕರವರೆಗೂ ಬರ್ತಾರೆ, ಹೌದಲ್ವಾ? ಅವ್ರ ಮನೇಲಿ ಸರ್, ದುಡಿಯೋ ವಿಚಾರ ಬಂದ್ರೆ ನಮ್ಮ ಯಜಮಾನ್ರು ಹಾರ್ಟ್ ಪೇಷಂಟು ಸರ್, ಆಗಲ್ಲ ಅವ್ರ ಕೈಲಿ ದುಡಿಯಕ್ಕೆ. ಇನ್ನ ನನ್ನ ನಾನ್ ಬಂದ್ರೆ ಚಿಕ್ಕ ಚಿಕ್ಕ ಮಕ್ಳು, ಇನ್ನ ನನ್ನ ಯಾವುದು ದೊಡ್ಡವಾಗಿಲ್ಲ ಬಿಡು, ಅವ್ರ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ ಅಂತ ನೋಡಿ ನೀವೇ ಇದ್ದೀರಾ. ಈ ಮಕ್ಳನ್ನ ಬಿಟ್ಟು ಇವಾಗಿನ ಕಾಲದಲ್ಲಿ ಭ್ರಷ್ಟಾಚಾರ ಏನಿದೆ ನಡೀತಾ ಇದೆ, ಮತ್ತೆ ಚಿಕ್ಕ ಚಿಕ್ಕ ಮಕ್ಳು ಕೂಡ ಏನಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತು. ಮೂರು ವರ್ಷದ ಮಗುನು ಮಕ್ಳುನು ಬಿಡ್ತಾ ಇಲ್ಲ ಸರ್.
ದರ್ಗಾದಲ್ಲಿದ್ದೀರಾ? ದರ್ಗಾದಲ್ಲಿದ್ದೀರಾ?
ಇಲ್ಲ ಸರ್, ತಾತ್ಕಾಲಿಕವಾಗಿ ಬಾಡಿಗೆ ಮನೇಲಿ ಇದೀವಿ, ನಾಲ್ಕು ತಿಂಗಳು ಬಾಡಿಗೆ ಕಟ್ಬೇಕು. ಮನೆ ಬೀಗ ಕೂಡ ಹಾಕಿದ್ದಾನೆ, ಅದು ವಿಡಿಯೋ ಕೂಡ ಮಾಡಿ ನಾನು ಶಾಸಕರಿಗೆ ತೋರಿಸಿದೀನಿ. ಹೇಳಿ ಸರ್, ಏನ್ ಮಾಡ್ಲಿ?
ನಿಮ್ ಮನೆ ನಿವೇಶನ ಬೇಕೀಗ?
ನಮಗೆ ತಾತ್ಕಾಲಿಕವಾಗಿ ನಿವೇಶನ ಮಾಡ್ಕೊಡ್ರಿ, ತಾತ್ಕಾಲಿಕವಾಗಿ ನಿವೇಶನ ಮಾಡ್ಕೊಡ್ರಿ ನಮ್ಗೆ.